Hi friends, welcome to my channel. Friends, ನಾನೊಂದು frock ನ ಸ್ಟಿಚ್ ಮಾಡ್ತಿದ್ದೆ ನೋಡಿ. ಸ್ಲೀವ್ಸ್ಗೆ ನಾನು ಈ ರೀತಿ ಚಿಕ್ಕದಾಗಿ ನರಿಗೆನ ಕೊಟ್ಕೊಂಡು ಸ್ಲೀವ್ಸ್ನ ಸ್ಟಿಚ್ ಮಾಡ್ತಿದ್ದೀನಿ. ಸ್ಲೀವ್ಲೆಸ್ ಹೇಳಿದರು ಅವರು ಪಾಪುಗೆ ಅಂತ, ಅದಕ್ಕೋಸ್ಕರ ನಾನು ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ರೀತಿ ಚಿಕ್ಕದಾಗಿ ನರಿಗೆನ ಕೊಟ್ಕೊಂಡು ಅದಕ್ಕೆ ಸ್ವಲ್ಪ ಕೊಡ್ತಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ ಈ ರೀತಿ ಎಲ್ಲ ಸ್ಟಿಚ್ ಮಾಡಿದಾಗ, ಹೆಣ್ಮಕ್ಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪುಟ್ಟ ಪುಟ್ಟ ಮಕ್ಕಳಿಗೆ ಈ ರೀತಿ ಎಲ್ಲ ಸ್ಟಿಚ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಸ್ಟಿಚ್ ಮಾಡ್ತಿದ್ದೀನಿ. ಮತ್ತು ನಾನು ಯಾವುದೇ ರೀತಿ ಸ್ಟಿಚ್ ಮಾಡಿದ್ರು ಕೂಡ ಅವರೇನು ಹೀಗಿರಬೇಕು ಆಗಿರಬೇಕು ಅಂತ ಹೇಳಲ್ಲ. ಅವರು ತುಂಬ ಒಳ್ಳೆಯ ಕಸ್ಟಮರು, ನನಗೆ ರೆಗ್ಯುಲರ್ ಕಸ್ಟಮರ್ ಕೂಡ. ಅದಕ್ಕೋಸ್ಕರ ನಾನು ಅವ್ರು ಹೇಳ್ದೇ ಇದ್ದರೂ ಕೂಡ, ಅವರೇನು ಹೇಳ್ದೇ ಇದ್ರೂ ಕೂಡ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ರೀತಿ ಒಂದು ಬೋನ ಕೊಡ್ತಿದ್ದೀನಿ, ಮಧ್ಯ ಸೆಂಟ್ರಿಗೆ ಒಂದು ಬೋನ ಕೊಡ್ತಿದ್ದೀನಿ. ಮತ್ತು ಹಿಂದೆ ಕಟ್ಟೋದಕ್ಕೂ ಕೂಡ ನಾನು ಬೋನ ಕೊಟ್ಟಿದ್ದೀನಿ. ಸ್ವಲ್ಪ ಚಿಕ್ಕ ಮಕ್ಕಳಾಗಿರೋದ್ರಿಂದ ಸ್ವಲ್ಪ ಲೂಸ್ ಏನಾರು ಆದರೆ ಆ ರೀತಿ ಕಟ್ಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಇವಾಗ ನಾನು ಬೋನ ಕೊಡ್ತಿದ್ದೀನಿ. ಅದಕ್ಕೊಂದು ನಾನು ಶೋ ಬಟನ್ನ ಕೂಡ ಹಾಕ್ತೀನಿ. ನಾನೇ ಮಿಷಿನ್ ಇರೋದ್ರಿಂದ ನಾನೇ ಶೋ ಬಟನ್ನ ಮಾಡ್ಕೊಂಡಿದ್ದೆ. ಅದಕ್ಕೆ ಒಂದು ಶೋ ಬಟನ್ನ ಹಾಕ್ತಿದ್ದೀನಿ. ಅವರು ಪಾಪನ್ನೇ ಕರ್ಕೊಂಡು ಬಂದಿದ್ದರು. ಅಳತೆ ಎಲ್ಲ ಲೂಸ್ ಏನಾರು ಆದರೆ ತುಂಬ ದೂರದಿಂದ ಬರಬೇಕು, ಅದಕ್ಕೋಸ್ಕರ ಇಲ್ಲೇ ಹಾಕಿಸ್ಕೊಂಡು ನೋಡ್ಕೊಂಡು ಹೋಗ್ತೀವಿ ಅಂತ. ತುಂಬ ಪರ್ಫೆಕ್ಟಾಗಿ ಕರೆಕ್ಟಾಗಿ ಅಳತೆ ಸರಿಯಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಪಾಪು ಕೂಡ. ಮತ್ತು ಅವ್ರು ನನಗೆ ಬಟ್ಟೆ ಎಲ್ಲ ತಂದು ಅವರೇ ಸ್ಟಿಚ್ ಮಾಡೋಕ್ಕೆ ಹೇಳಿದರು. ಈ ವೆಲ್ವೆಟ್ ಪೀಸು ಮತ್ತು ಕೆಳಗಡೆ frock ಪೀಸ್ ಎಲ್ಲ ನಾನೇ ತಂದು ಸ್ಟಿಚ್ ಮಾಡಿದ್ದೀನಿ. ಮೊದಲೊಂದು ಸ್ಟಿಚ್ ಮಾಡಿಕೊಟ್ಟಿದ್ದೆ ಅವ್ರ ಪಾಪುಗೇ, ದೊಡ್ಡ ಪಾಪುಗೆ. ಇವಾಗ ನಾನು ಅದೇ ಬಟ್ಟೆನ ಇಟ್ಕೊಂಡು ಚಿಕ್ಕ ಪಾಪುಗೆ ಸ್ಟಿಚ್ ಮಾಡಿಕೊಡ್ತಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅಳತೆ ಎಲ್ಲ ತುಂಬಾ ಚೆನ್ನಾಗಿ ಕೂತ್ಕೋತು ಪಾಪುಗೆ. ಅವರು ಕೂಡ ತುಂಬ ಇಷ್ಟಪಟ್ಟರು. ನೋಡಿ, ಇದು ಅವ್ರದ್ದೇ ಬ್ಲೌಸು. ನಾನೇ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿದ್ದೀನಿ. ಸೀರೆ ಬಟ್ಟೆಯಲ್ಲಿ ನಾನು ಈ ರೀತಿ ಡೋರಿನ ಮಾಡ್ತಿದ್ದೀನಿ. ಸೀರೆ ಬಟ್ಟೆ ತಗೊಂಡು ಡೋರಿನ ಮಾಡ್ತಿದ್ದೀನಿ. ನಾನೇ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿದ್ದೀನಿ. ವರ್ಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅವ್ರು ಯಾವುದೇ ರೀತಿ ನನಗೆ ಚಾಯ್ಸ್ ಎಲ್ಲ ಹೇಳಲ್ಲ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿ ಅಂತ ಹೇಳ್ತಾರೆ. ಒಳ್ಳೆ ಕಸ್ಟಮರ್ ಕೂಡ ನನಗೆ ಅವರು. ಇಂಥ ಕಸ್ಟಮರ್ ಇದ್ದರೆ ತುಂಬ ಚೆನ್ನಾಗಿ ನಾವು ಬಟ್ಟೆನ ಸ್ಟಿಚ್ ಮಾಡ್ಬೋದು. ಏಕೆಂದರೆ ಅಟ್ಲೀಸ್ಟ್ ನಂಗೆ ಆಗಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೋತಾರೆ. ಬೇಕು ಅಂತ ಹೇಳಿದಾಗ ಸ್ಟಿಚ್ ಮಾಡಿಕೊಡ್ತೀನಿ. ಒಂದೊಂದು ಟೈಮ್ ಅಡ್ಜಸ್ಟ್ ಆಗಲಿಲ್ಲ ಅಂತ ಹೇಳಿದ್ರೆ ಸಿಟ್ಟು ಮಾಡ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲಿ ಬಿಡಿ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಕೊಡೋರಂತೆ ಅಂತ ಅಡ್ಜಸ್ಟ್ ಮಾಡ್ಕೋತಾರೆ. ಅದಕ್ಕೋಸ್ಕರ ನನಗೆ ಇವ್ರು ತುಂಬಾ ಇಷ್ಟ.
ಮತ್ತು ತುಂಬ ಬಟ್ಟೆ ಕೂಡ ಸ್ಟಿಚ್ ಮಾಡಿಸ್ಕೋತಾರೆ. ಮತ್ತು ಅವ್ರ ಫ್ರೆಂಡ್ಸ್ದೆಲ್ಲ ಬಟ್ಟೆನ ತಂದು ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ. ಇದು ನೋಡಿ, ಇದು ನಾನು ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿದ್ದೆ ಇತ್ತಲ್ಲ ಅಂತ ನಿಮಗೆ ತೋರಿಸ್ತಿದ್ದೀನಿ. ಕಂಪ್ಯೂಟ್ರ್ ಮಿಷಿನ್ ವರ್ಕೆಲ್ಲ ತುಂಬಾ ಚೆನ್ನಾಗಿ ಬರ್ತಿದೆ, ಇಷ್ಟ ಆಗ್ತಿದೆ ನನಗೂ ಕೂಡ. ನಾನು 4 ಲಕ್ಷ ಬಂಡವಾಳ ಹಾಕ್ತಿದ್ದೀನಿ ಅನ್ನೋದು ಭಯ ನನಗಿತ್ತು, ಆದರೆ ಇವಾಗ ನನಗೆ ತುಂಬಾ ಖುಷಿ ಇದೆ. ವರ್ಕೆಲ್ಲ ತುಂಬ ಚೆನ್ನಾಗಿ ಬರ್ತಿದೆ ಮತ್ತು ಬಟ್ಟೆನೂ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ನೋಡಿ, ಇದೊಂದೆರಡು ಸಿಂಪಲ್ಲಾಗಿ ನಾನು ಡಿಸೈನ್ ಮಾಡಿದ್ದೆ. ನೋಡಿ, ಈ ರೀತಿ ಬಫ್ ಸ್ಲೀವ್ಸ್ ಮಾಡಿದ್ದೀನಿ ಇದಕ್ಕೆ. ನೋಡಿ, ಚಿಕ್ಕದಾಗಿ ಸ್ವಲ್ಪ ನರಿಗೆನ ಕೊಟ್ಟಿದ್ದೀನಿ ಮೇಲೆ. ಇವಾಗೆಲ್ಲ ಇದು ಟ್ರೆಂಡಿಂಗು, ಜಾಸ್ತಿ ಈ ಸ್ಲೀವ್ಸ್ನೇ ಎಲ್ಲರೂ ಇಷ್ಟಪಡ್ತಾರೆ. ಇದು ನೋಡಿ, ಸ್ಟಾರ್ ನೆಕ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಸ್ಟಾರ್ ನೆಕ್ನ ಸ್ಟಿಚ್ ಮಾಡಿ ಬಫ್ ಸ್ಲೀವ್ಸು ಮತ್ತು ದಾರಾನ ಕೊಟ್ಟಿದ್ದೀನಿ. ಕಸ್ಟಮರೇ ಈ ರೀತಿ ಸ್ಟಿಚ್ ಮಾಡೋಕ್ಕೆ ಕೇಳಿದರು, ಅವ್ರದ್ದೇ ಚಾಯ್ಸು. ಅವ್ರದ್ದೇ ನಾನು ಇನ್ನೊಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದೆರಡು ಒಬ್ರದ್ದೇನೆ. ಇದು ಬ್ಯಾಕು ಬೋಟ್ ನೆಕ್ಕು, ಸೀರೆ ಬಟ್ಟೆಲಿ ನಾನು ಈ ರೀತಿ ಡಿಸೈನ್ ಮಾಡಿದ್ದೀನಿ. ಈ ಡಿಸೈನು ಕೂಡ ಅವರೇ ಚಾಯ್ಸ್ ಮಾಡ್ಕೊಂಡು ತೊಗೊಂಬಂದಿದ್ರು. ಸ್ಲೀವ್ಸಿಗೆ ನಾನು ನರಿಗೆನ ಕೊಟ್ಟಿದ್ದೀನಿ. ಇದು ಒಂದೇ ಥರ ಆಗಿರೋದ್ರಿಂದ ಅಷ್ಟು ಹೈಲೈಟಾಗಿ ಕಾಣಿಸ್ತಿಲ್ಲ ಸ್ಲೀವ್ಸು. ನೋಡಿ, ಈ ರೀತಿ ಅವ್ರು ಇರಲಿ ಪರವಾಗಿಲ್ಲ, ನಿಮ್ಗೆ ಇದೇ ರೀತಿ ಇರಲಿ ಅಂತ ಸ್ಟಿಚ್ ಮಾಡಿಸ್ಕೊಂಡ್ರು, ಅದಕ್ಕೋಸ್ಕರ ಸ್ಟಿಚ್ ಮಾಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ತುಂಬ ವೀಡಿಯೋಸ್ನ ಮಾಡಾಕ್ತೀನಿ, ಸ್ಟಿಚಿಂಗು ಕಟ್ಟಿಂಗ್ಸ್ ವೀಡಿಯೋಸ್ನೆಲ್ಲ ಹಾಕ್ತೀನಿ, ಪ್ಲೀಸ್ ಲೈಕ್ ಮಾಡಿ.